ನಪ್ಪ ಸುಣ್ಣ ಕೊಡೋದು ವರ್ಕರ್ಸಿಗೆ ಕಾದು ಕಾದವ್ರಿಗೆ ಸಾಕಾಯಿತು. ಅದಕ್ಕೆ ಬಚ್ಚಿರೆ ತಿನ್ಪರು ಗೋಪಾಲಣ್ಣ. ಚುಪ್ಪನ ಇವರು ಸಹ ಹಾಗೆ ಮುಟ್ಟಿದ್ರೆ ಸಾಕು. ಇದೊಂದು ಪೋರ್ಷನ್ ಇವತ್ತು ಗಾರೆ ಮಾಡ್ತಾ ಇದ್ದಾರೆ. ಇಲ್ಲೇ ಮುಲ್ಪಕ್ಕೇನ್ಲೇ ತೆಲ್ಲಿ ಪೋರ್ಚಿ ವರ ಒಂದು ಔಷಧಿಗೆಲ್ಲ ಆಗ್ತದೆ ಅಂತ ಹೇಳ್ತಾರೆ ಸುಮಾರು ಜನ. ಎಂತಕ್ಕಾಗ್ತದೆ ಅಂತ ಬಿಡುವ, ಎಂತ ಮಾಡ್ತಾನೆ ನೋಡುವ. ಟಿಂಕಿ ಉಪದ್ರ ಮಾಡ್ತಾನ, ಟಿಂಕಿ ಓಡ್ತಾನ. ಅಲ್ಲಿ ಹೋಗು, ಅಲ್ಲಿ ಹೋಗು. ಹಾಂ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಎಲ್ಲ ಇದು ಕೆಲಸ ಆಲ್ಮೋಸ್ಟ್ ಆಯಿತು. ದನಗಳನ್ನು ಸ್ನಾನ ಮಾಡಿಸ್ಲಿಕ್ಕೆ ಅಪ್ಪ ಕರ್ಕೊಂಡು ಬರಲಿಕ್ಕೆ ಹೇಳಿದ್ರು. ಹಾಗೆ ನಾನು ಇಬ್ಬರನ್ನು ಕರ್ಕೊಂಡು ಬಂದು ಕಟ್ಟಿ ಹಾಕಿದೆ. ಅಲ್ಲಿ ಮಂಗುವನ್ನು ಸ್ನಾನ ಮಾಡಿಸ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಪುಟ್ಟಕನ ಕಟ್ಟಿದ್ದೇನೆ. ಅವರು ಸ್ನಾನ ಮಾಡಿಸ್ಬೋದು, ನಾನು ಅಷ್ಟರೊಳಗೆ ತಿಂಡಿ ಪ್ರಿಪೇರ್ ಮಾಡ್ತೇನೆ. ಮತ್ತು ಅವರೇ ಬಿಡ್ಬೋದು, ಇಬ್ಬರಲ್ಲ ಹೇಗೂ ಅವ್ರು ಕರ್ಕೊಂಡು ಹೋಗ್ತಾರೆ. ವರ್ಕರ್ಸ್ ಇದ್ದಾರೆ ಇವತ್ತು ನಾಲ್ಕು ಜನ, ಅವರಿಗೆ ತಿಂಡಿ ಆಗಬೇಕು. ಇವತ್ತು ಬೆಳಿಗ್ಗೆ ಉಪ್ಪಿಟ್ಟು ಉಪ್ಪಿಟ್ಟು ನನ್ನ ಅಪ್ಪ ಸಹ ತಿಂತಾ ಇದ್ದಾರೆ, ನಾನು ಒಟ್ಟಿಗೆ ತಿಂತಾ ಇದ್ದೇನೆ. ಮತ್ತು ನಮ್ಮ ಫೇವ್ರೇಟ್ ಕಣ್ಣಚ ಜೂನಿ ಇದ್ದಾಳೆ ನಮ್ಮೊಟ್ಟಿಗೆ. ನನ್ನಪ್ಪ ಸುಣ್ಣ ಕೊಡೋದು ವರ್ಕರ್ಸಿಗೆ ಕಾದು ಕಾದವ್ರಿಗೆ ಸಾಕಾಯಿತು. ಅದಕ್ಕೆ ಅಪ್ಪ ನನ್ನ ಕೈರ್ತು ಬೇಲೆ ಮಲ್ಪ ಒಂದು ಉಳ್ಳೇರತ ಮೇಸ್ತ್ರಿಲೆ ದಾದ ಪನ್ಪಾರ್ದೇಕ್. ಹಾಂ, ಅಪ್ಪಗೆ ಸಂಬಳ ಈರ್ಕೊರಡು ಐಟ ಅಪ್ಪನ ಬೇಲೆನಾ? ಹಾಂ, ಒಂಜಿ ವರ್ಷ ಒಂದ್ ಐಟ್ ಮೆತ್ತೆರ ಗೊಂಡ. ಈ రోజು ಏತು ಬಚ್ಚಿರೆ ತಿನ್ಪರು ಗೋಪಾಲಣ್ಣ. ಅಯ್ಯೋ ದೇವ. ಚುಪ್ಪನ ಇವರು ಸಹ ಹಾಗೆ ಮುಟ್ಟಿದ್ರೆ ಸಾಕು, ಗುರು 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 ಸ್ಟಾರ್ಟ್ ಮಾಡ್ತಾರೆ ನನ್ನ ಮೂರು ಮಕ್ಕಳು. ಅವಳು ಎಲ್ಲಿದ್ದಾಳನ್ನ ಚಂದದವಳು? ಹಾಂ, ಇದು ನನ್ನ ಎ ಬಿ ಅನಿಸ್ತದೆ. ಎ ಬಿ ಹೌದು. ರಿಂಕು ದಿಂಕು ರಿಂಕು ಮತ್ತು ಟಿಂಕು. ಎಷ್ಟು ಸಿಕ್ಕಿತು ಬೆಂಡೆಕಾಯಿ. ನಾನು ಗ್ರಾಮ ಪಂಚಾಯತಿಗೆ ಹೋಗಿದ್ದೆ, ಅದು ಒಂದು ರಿಸಿಪ್ಟ್ ತಗೊಂಡು ಬರಲಿಕ್ಕಿತ್ತು, ಪುಚ್ಚಕನ ಹೆಸರಿಗೆ ಬಂದದ್ದು. ಅದು ಎಂತ ಹೇಳಿ, ಇದು ಪದವೀಧರರ ಕ್ಷೇತ್ರದಲ್ಲಿ ಎಂಥದ್ದು ಓಟೆಲ್ಲ ಹಾಕ್ಲಿಕ್ಕೆ ಉಂಟಂತೆ. ಹಾಗಾಗಿ ಇದು ಟೀಚರ್ಸ್ಗಳದ್ದು ಓಟ ಎಂತಂದ ನಂಗೆ ಗೊತ್ತಿಲ್ಲ. ಅದರ ರಿಸಿಪ್ಟ್ ಬಂದಿತ್ತು, ಅದನ್ನು ಕೊಂಡು ತಗೊಂಡು ಬರಲಿಕ್ಕೆ ಹೋಗಿದ್ದೆ. ಹೋಗುವಾಗ ಸಹ ವ್ಲಾಗ್ ಮಾಡ್ಲಿಕ್ಕೆ ಮರೀತು, ಅಲ್ಲಿ ಕೂಡ ವ್ಲಾಗ್ ಮಾಡ್ಲಿಕ್ಕೆ ಮರೀತು. ಅಲ್ಲಿ ತುಂಬ ರಶ್ ಇತ್ತು ಸಂಗೀತಕ್ಕನ ಹತ್ರ. ಮತ್ತೊಂದು ಬುಕ್ ಕೂಡ ಇತ್ತು, ಅದನ್ನು ಕೂಡ ರಿನ್ಯೂವಲ್ ಮಾಡಿಸ್ಕೊಂಡು ಬಂದೆ. ಬರ್ತಾ ದಾರಿಯಲ್ಲಿ ನಮ್ಮ ಇಬ್ಬರು ಸುಂದರಿಯರಿದ್ದಾರೆ, ಅಪ್ಪ ಕಟ್ಟಿ ಹಾಕಿದರು. ಅವರನ್ನು ಸಹ ಒಂದು ಬದಲಿಸಿ ಹೋಗುವಂತ ಬಂದೆ. ಬದಲಿಸಿ ಇನ್ನು ಹೋಗಬೇಕು ಮನೆಗೆ. ಈಗಲೇ ಒಂದು ಇಪ್ಪತ್ತ್ಮೂರು ಆಯ್ತು. ಅಪ್ಪ ಊಟ ಕೊಟ್ಟಿದ್ದಾರಾ ಎಂತಂದು ಗೊತ್ತಿಲ್ಲ ವರ್ಕರ್ಸಿಗೆ.
ಬೇಗ ಬಾ ಒಂದು ಗಂಟೆ ಒಳಗೆ ಅಂತ ಹೇಳಿದರು. ಅಲ್ಲಿ ರಶ್ ಇತ್ತು, ಹಾಗಾಗಿ ಲೇಟ್ ಆಯಿತು ಬರುವಾಗ. ಇವಳು ಇಲ್ಲಿದ್ದಾಳೆ, ಪುಟ್ಟ ಕೈಲಿದ್ದಾಳೆ. ಇನ್ನು ಹೋಗುವ ನಾವು ಮನೆಗೆ. ತಾವುಗಳು ಇಲ್ಲಿದ್ದೀರೋ? ಊಟ ಮಾಡುವುದಿಲ್ಲವೇ? ಬೇಗ
ಬೇಜಿನ ನುಪ್ಪಿ ಬರ್ಪುನ ಇಂಚ ಬರ್ಪುನ ಗೊತ್ತಾಗ್ತದೆ.
Tea time. ಅವರಿಗೆ ಹಾಕಿ ಆಯಿತು, ಮತ್ತೆ ಸಹ ಕಾಯುದು. ಅವರಿಗೆ ಹಾಕಿ ಆದಮೇಲೆ ಇವರಿಗೆಲ್ಲರಿಗೂ ಹಾಕುದು, ಮನೆಯೊಳಗಿರುವವರಿಗೆ. ಮುಂಚೆ ಉಂಟಲ್ಲ, ಇವರು ಇಷ್ಟು ಜನ ಮಾತ್ರ ರಸ್ಕ್ ತಿಂತಿದ್ದದ್ದು. ಈ ಸರ್ತಿಯ ಜೂನಿಯರ್ಸ್ ಎಲ್ಲರೂ ಕೂಡ ತಿನ್ಲಿಕ್ಕೆ ಕಲ್ತಿದ್ದಾರೆ. ಅಪ್ಪ ಎಲ್ಲರೂ ಶೇರ್ ಮಾಡಿ ಹಾಕುದು, ಜಗಳ ಮಾಡಬಾರ್ದು, ಎಲ್ರಿಗೂ ಸಿಗಬೇಕು ಅಂತ. ಇದೊಂದು ಪೋರ್ಷನ್ ಇವತ್ತು ಗಾರೆ ಮಾಡ್ತಾ ಇದ್ದಾರೆ.
ಒಂದು ಪೈಪ್ ಬಾಡಿ ಮಾಡೋದು ಜಿನ ಬಗ್ಗೆ ಬಂಗಾವು.
ದಾದಾ ಅವು ಒಲ್ಪ ಪೋಯಿನ ಅಲ್ಪನ ಏಪಲ ಪೈಪ್ ಪೋಪುನನೇ ಅಂಡು. ಸ್ತ್ರೀಲೆ ಮುಲ್ಪಕೇನ್ಲೆ ತೆಲ್ಲಿ ಪೋರ್ಚಿ ವರ ಒಂದು ಈರೆ ಒಪ್ಪೈನ ಅಪ್ಪನ ಸಾರಣೆ ಮಲ್ಪರಾಗ ಅಪ್ಪನೇ ಪನ್ನನ.
ಅಪ್ಪನ ಅಣ್ಣ
ಓಹೋ, ಅವು ಎಂಚ ಅಪ್ಪಗ ಆತ ಎಡ್ಡೆ ಮನಸ್ಸು ಬತ್ತುಂಡು
ನಾನು ಕೆಲವು ಎಡ್ಡೆ ಮಾಡ್ತೀನಿ ಕೆಲವು ಬರೋಲ್ಲ.
ದಾದಪುರ ಪಂಡ್ಲೆ.
ಸಾರಣೆ ಮಾಡ್ತೀವಿ ಓಪನ್ ಇದೆ.
ಕಿಚನ್ ಇದು ಸ್ಲ್ಯಾಬ್ ಇಟ್ಟಾಯಿತು. ಎಂತ ಗೊತ್ತುಂಟ, ಮಳೆ ಎಲ್ಲ ಹಾಗೆ ಕತ್ತಲು ಕತ್ತಲು. ಮತ್ತು ಗಾರೆ ಎಲ್ಲ ರೂಮಿಗೂ ಸಹ ಆಯಿತು ಇವತ್ತು ಕಂಪ್ಲೀಟೆಡ್. ಇನ್ನು Painting Painting ಅದು ಮಾಡಲಿಕ್ಕುಂಟು. ಇದಿತ್ತು ಇವತ್ತು ಮಾಡಲಿಕ್ಕೆ, ಕಂಪ್ಲೀಟ್ ಆಯಿತು. ಇದು ಸುಣ್ಣ ಉಂಟಲ್ಲ, ನನ್ನ ಅಪ್ಪ ಕೊಟ್ಟದ್ದು. ಇನ್ನು ಇದರ ಮೇಲೆ ಪೇಂಟ್ ಕೊಡಲಿಕ್ಕುಂಟು. ಮತ್ತು ನಮ್ಮದು ಬಾತ್ರೂಮಿದು ವರ್ಕ್ ಉಂಟಲ್ಲ, ಇಲ್ಲಿ ಎಂಥದ್ದು ಮಾಡಲಿಕ್ಕುಂಟು. ಇದಾದಮೇಲೆ ಇಲ್ಲಿ ನಾವು ಸ್ನಾನ ಮಾಡ್ಬೋದು. ಇದೆಲ್ಲ ಕ್ಲೀನ್ ಆಗಬೇಕಷ್ಟೆ. ಇಲ್ಲಿ ನೋಡಿ ಅಂತ, ಇದು ನೆಲ ನೆಲ್ಲಿ ಅಂತ ಹೇಳ್ತಾರಲ್ಲ, ನಮ್ಮಲ್ಲಿ ಸುಮಾರು ಉಂಟು. ಅದೆಂಥದಕ್ಕೋ ಔಷಧಿಗೆಲ್ಲ ಆಗ್ತದೆ ಅಂತ ಹೇಳ್ತಾರೆ ಸುಮಾರು ಜನ. ಎಂತಕ್ಕಾಗ್ತದೆ ಅಂತ ನೀವು ನಂಗೆ ಕಮೆಂಟಲ್ಲಿ ಹೇಳಿ ಆಯಿತಾ. ಇದು ನಮ್ಮಲ್ಲಿ ಬೆಳೆಸಿದಲ್ಲ, ತನ್ನಷ್ಟಕ್ಕೆ ಬೆಳೀತದೆ ಎಲ್ಲ ಕಡೆ ಕೂಡ. ಇಲ್ಲಿ ಕೂಡ ಇತ್ತು, ನಾನೊಂದು ವಿಡಿಯೋ ಮಾಡುವ ಅಂತ ಅಂದ್ಕೊಂಡೆ. ಇವರು ನೋಡಿ ಅಂತೆ, ನಾಲ್ಕು ಪಿಲ್ಲಿಗಳು ನನ್ನ. ಇವನು ಇಲ್ಲಿಂದ ಅಟ್ಯಾಕ್ ಮಾಡಲಿಕ್ಕೆ ನೋಡುದು.
ಕೋಳಿ ಅವನಿಗೆ ಸಾಕಾಯಿತು, ನೀರಿಗೆ ಚೂರು ಕಾಲು ತಾಗಿದಷ್ಟೇ, ನೀರಲ್ಲೇ ಬಂದು ಕುಡುಕ್ತಿದ್ದಾನೆ. ಎಂಥದ ಎ ಬಿ ಅವನಂದು. ಹೋದ್ರೆಲ್ಲರೂ. ಚಹಾ ಕುಡ್ದಾಯಿತು, ನಾನು ಹುಲ್ಲಿಗೆ ಬಂದೆ. ನಿನ್ನೆ ಮಾಡಿದಲ್ಲಿಗೆ ಹುಲ್ಲಿಗೆ ಬಂದೆ, ಯಾಕಂದರೆ ಇಲ್ಲಿ ಕ್ಲಿಯರ್ ಮಾಡಲಿಕ್ಕೆ ಹೇಳಿದಾರಪ್ಪ. ಇಲ್ಲಿ ಹುಲ್ಲು ಕೂಡ ಆಗಿ ಸುಮಾರಾಗಿದೆ, ಇದನ್ನೊಂದು ಕ್ಲಿಯರ್ ಮಾಡಿ ಬಿಡುವ ಅಂತಂದರೆ ಇನ್ನು ದನಗಳು ಕಡಿಮೆ ಆದಾಗೆ ಹುಲ್ಲು ಕಡಿಮೆ ತಗೊಂಡು ಹೋಗ್ಲಿಕ್ಕೆ, ಇಲ್ಲ ಅಂತ ಹೇಳಿದರೆ ನಾಲ್ಕು ಜನರಿಗೆ ತುಂಬ ಹುಲ್ಲು ತಗೊಂಡು ಹೋಗ್ಬೇಕಿತ್ತು. ಇವಾಗ ಇಬ್ಬರೆಲ್ಲ ಇರೋದು, ಹಾಗಾಗಿ ಹುಲ್ಲು ಖಾಲಿ ಆಗೋದಿಲ್ಲ. ಇದೊಂದು ಪೋರ್ಷನ್ ಖಾಲಿ ಆದಮೇಲೆ ಕೆಳಗಿರೋ ತೋಟದ ಹುಲ್ಲೆಲ್ಲ ಸೊಪ್ಪಾಗಿ ಯೂಸ್ ಮಾಡುವ ಅಂತ ಇದ್ದಾರೆ. ನೋಡುವ ಎಂತಾಗ್ತದೆ ಅಂತ. ಮತ್ತು ಇವತ್ತು ಬೆಳಗಿಂದ ಒಳ್ಳೆ ಬಿಸಿಲಾಯ್ತಾ ಮಧ್ಯಾಹ್ನ ತನಕ. ಮಧ್ಯಾಹ್ನ ಒಂದು ಗಂಟೆಗೆ ಊಟ ಮಾಡಿ ಮಲಗುವಷ್ಟರಲ್ಲಿ ಕತ್ತಲಾಗಿ ಜೋರು ಮಳೆ ಬಂದು ನಿಂತು, ಇವಾಗ ಸಹ ಕತ್ತಲುಂಟು, ಆದರೆ ಮಳೆ ಬರ್ತಿಲ್ಲ. ಇನ್ನು ಜೋರು ಮಳೆ ಬರೋದ್ರ ಒಳಗೆ ನಂದು ಹುಲ್ಲಾಗಿ ಹೋಗಬೇಕು ನಾನು. ನಿನ್ನೆ ಥರ ಒದ್ದೆ ಆಗಲಿಕ್ಕಿಲ್ಲ. ಇವರಿಬ್ಬರು ನೋಡಿ ಅಂತೆ, ಮಳೆ ಇದ್ದರೂ ಕೂಡ ಬರ್ತಾನೆ. ಹೋಗು, ಅವನನ್ನು ಫಾಲೋ ಮಾಡು, ನನ್ನ ಹತ್ರ ಬರಬೇಡ, ಹೋಗು. ನೋಡಿ ಅಂತೆ, ಅವನಿಗೊಂದು ಬಾರಿಸಿಯೇ ಬರ್ತಾನೆ ಅನ್ನಿಸ್ತದೆ ನನಗೆ, ಬಾರಿಸಿದ. ಇದೊಂದು ಸ್ಪೆಷಲ್ ಬಾಂಡಿಂಗ್ ಅಲ್ಲ ನಮ್ಮ ನಾಯಿಗೆ ಮತ್ತೆ ಅವನಿಗೆ ಆಗಲಿಲ್ಲ. ನೀ ಎಂತ ಬೇಕಾದರೂ ಮಾಡ್ಕೊ, ನನ್ನಿಂದ ಆಗಲಿಕ್ಕಿಲ್ಲ. ಹೋಗು ಟಿಂಕಿ ಹತ್ರ ಹೋಗು, ಅವನೇ ನಿಂದು ಹಳೆ ಗಂಡ, ಹೋಗು ಟಿಂಕಿ ಹತ್ರ ಹೋಗು ಪಡಿ. ಕೊಳ್ಳಿ ಅಲ್ಲಿದ್ದಾನೆ, ಟಿಂಕಿ ಹತ್ರ ಬಿಡುವ, ಎಂತ ಮಾಡ್ತಾನೆ ನೋಡುವ. ಟಿಂಕಿ ಉಪದ್ರ ಮಾಡ್ತಾನ, ಟಿಂಕಿ ಓಡ್ತಾನ. ಅಲ್ಲಿ ಹೋಗು, ಅಲ್ಲಿ ಹೋಗು. ಹಾಂ, ಹಿಡ್ಕೊಳ್ಳೋದು ಹೋಗಿ ಕುತ್ತಿಗೆ ಹಿಡ್ಕೊಳ್ಳೋದು, ಮತ್ತೆ ಮುಖಕ್ಕೆ ಬಾರಿಸೋದಾ? ಇವನು ಎಂತಲ್ಲ ನನ್ನ ಪಡಿ, ಎಂಥದನ ಅವನು ಎಲ್ಲಿ ಸಹ ಓಡುದಿಲ್ಲ ನೋಡಿ, ಸುಮ್ಮನೆ ನಿಂತಿರ್ತಾನೆ. ಅಯ್ಯೋ ಅಯ್ಯೋ, ಹುಲ್ಲಾಯಿತು, ಮಳೆ ಕೂಡ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು ನೋಡಿ ಅಂತೆ. ಹನಿ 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 ಬರ್ತಾ ಉಂಟು, ನಿಮ್ಗೆ ಗೊತ್ತಾಗ್ಲಿಕ್ಕಿಲ್ಲ. ಎಸ್ಕೇಪ್ ಮನೆಗೆ ಇನ್ನು. ಬಾ ಪಡಿ, ಹೋಗುವ. ಹಾಂ ಹೋಗುವ.